ಕರ್ನಾಟಕದ ಗಾಡಿ ಅಂತ ನೋಡಿ ನಂಬರ್ ನೋಡಿ ನೋಡಿ ಬಂದು ಹೊಡೆದಿದ್ದು. ಬಂದವರೆಲ್ಲ ಗಾಡಿ ನಂಬರ್ ನೋಡಿ ನೋಡಿ ನನಗೆ ಹೊಡೆದಿರೋದು. ಎಲ್ಲಿಗೆ ಅಂತ ಕೇಳ್ತಾರೆ, ಯಾವ ಊರು ಅಂತ ಕೇಳ್ತಾರೆ. ಬೆಂಗಳೂರು ಅಂತ ಹೇಳಿದ್ರೆ ಹೊಡಿತಾರೆ ಬಂದು.
ಹಾಂ, ಹೇಳಿ ಇವ್ರೆ, ಏನಾಗಿತ್ತು ಅವತ್ತು?
ಅಣ್ಣ, ನಾನು ಗಾಡಿಯಲ್ಲಿ ಎಂ ಪಿಯಿಂದ ಬರ್ತಾ ಇದ್ದೆ.
ಹ್ಞೂ ಹ್ಞೂ
ಮಹಾರಾಷ್ಟ್ರದ ಕರ್ಮಳದಲ್ಲಿ ಗಾಡಿ ನಂದು ಅಡ್ಡ ಹಾಕಿ ರಾಬ್ರಿ ಮಾಡಕ್ ನೋಡಿದ್ರು.
ಹ್ಞೂ
ನನಗೆ ದುಡ್ಡೆಲ್ಲ ಕಿತ್ಕೊಂಡಿದ್ದಾರೆ.
ಹ್ಞೂ
ನಾನು ಗಾಡಿ ನಿಲ್ಸಿಲ್ಲ, ಅವ್ರು ಯಾರೋ ಡ್ರೈವರ್ ಒಬ್ರು ಹೆಲ್ಪ್ ಮಾಡಿದ್ರು.
ಹ್ಞೂ
ಅಲ್ಲಿಂದ ನಾನು ಗಾಡಿ ಎತ್ಕೊಂಡು ಬರ್ತಾ ಇದ್ದೆ. ರೋಡಲ್ಲಿ ಕಾರಲ್ಲಿ ಬಂದು ಎಲ್ಲ ಅಟ್ಯಾಕ್ ಮಾಡಿದ್ದಾರೆ.
ಹ್ಞೂ
ಕಾರು ಮತ್ತೆ ಒಂದು ಹತ್ತು ಹದಿನೈದು ಟೂ ವೀಲರಲ್ಲಿ ಬಂದಿದ್ದಾರೆ.
ಹ್ಞೂ
ಕಲ್ಲು ಹೊಡೆದಿದ್ದಾರೆ. ಊರವರೆಲ್ಲ ಇನ್ಫಾರ್ಮೇಶನ್ ಕೊಟ್ಟು ಸುಮಾರು ಒಂದು ನಲ್ವತ್ತು ಕಿಲೋಮೀಟರ್ ಗಾಡಿ ಬಂದಿದೆ.
ಹ್ಞೂ
ಅಷ್ಟು ಎಷ್ಟು ಊರು ಸಿಕ್ಕಿದೆ ಆ ರೋಡಲ್ಲಿ.
ಹ್ಞೂ
ಆ ರೋಡಲ್ಲೆಲ್ಲ ಕಲ್ಲು ಹೊಡೆದಿರೋದು ನನ್ನ ಗಾಡಿಗೆ. ನನ್ನ ತಲೆಗೆಲ್ಲ ಬುಡೆಗೆಲ್ಲ ಏಟಾಗಿದೆ, ಕೈ ಕಾಲಿಗೆಲ್ಲ ತುಂಬ ಏಟ್ ಹೊಡೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾರ್ ತಗೊಂಬಂದು ಅಡ್ಡ ಹೊಡೆದು ಗಾಡಿಗೆ, ಗಾಡಿ ಎಲ್ಲ ಗ್ಲಾಸ್ ಎಲ್ಲ ಹೊಡೆದಾಕಿ ಅವರು ಟೂ ವೀಲರ್ನಲ್ಲಿ ಬಂದು ಗಾಡಿ ನಿಂತಿದೆ ಅಲ್ಲ ಅಂತ ನೋಡ್ಬಿಟ್ಟು ಅಡ್ಡ ಹಾಕಿದ್ರು.
ಹ್ಞೂ
ನಾನು ಏನಕ್ಕೆ ಅಡ್ಡ ಹಾಕಿದ್ದೀರಾ ಅಂತ ಹೇಳಿ ಕೇಳಿದ್ಕೆ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡ್ತೀನಿ ಅಂತ ಹೇಳಿದ್ಕೆ, ನಡಿ ಪೊಲೀಸ್ನವ್ರಿಗೆ ಕಂಪ್ಲೇಂಟ್ ಮಾಡಿ ನಡಿ, ಎಲ್ಲ ನಮ್ಮವ್ರೆ ಅಂತ ಹೇಳಿ ಇಲ್ಲಿ ಗಾಡಿಗೆಲ್ಲ ಹೊಡೆದು ನನಗೆಲ್ಲ ಹೊಡೆದು ಮತ್ತೆ ನಾನು ಅಲ್ಲಿಂದ ತಪ್ಪಿಸ್ಕೊಳ್ಳೋಕ್ಕೆ ಭಾರಿ ಪ್ರಯತ್ನ ಪಟ್ಟೆ. ಊರೂರಲ್ಲೆಲ್ಲ ಅವ್ರು ಇನ್ಫಾರ್ಮೇಶನ್ ಕೊಟ್ಟು ಕಲ್ಲು ಹೊಡೆದಿದ್ದಾರೆ ಗಾಡಿಗೆಲ್ಲ, ನನಗೆಲ್ಲ ಕಲ್ಲು ಹೊಡೆದಿದ್ದಾರೆ. ಇಲ್ಲಿ ಎಲ್ಲ ರಕ್ತ ಬರೋ ಥರ ಹೊಡೆದಿದ್ದಾರೆ.
ನಿಮ್ಗೆ ಎಲ್ಲೆಲ್ಲಿ ಯಾವ ಯಾವ ಭಾಗಕ್ಕೆ ಹೊಡೆದ್ರು?
ನನಗೆ ಫುಲ್ ಬಾಡಿಗೆಲ್ಲ ಹೊಡೆದಿದ್ದಾರೆ,
ಬಾಡಿಲಿ ತಲೆ ಬಿಟ್ಟು ಬೇರೆ ಎಲ್ಲ ಏಟಾಗಿದೆಯಾ?
ಎಲ್ಲ ಏಟಾಗಿದೆ.
ಹ್ಞೂ
ಒಂದು ದುಡ್ಡು ಕಿತ್ಕೊಂಡಿದ್ದಾರೆ. ದುಡ್ಡು ನನ್ನ ಹತ್ರ ಒಂದು ಹತ್ತು ಸಾವಿರ ಇತ್ತು, ಎಲ್ಲ ಕಿತ್ಕೊಂಡಿದ್ದಾರೆ. ಕರ್ಮಾಳ ಕರ್ಮಾಳ ಹಾ, ಇದು ಕರ್ನಾಟಕದ ಗಾಡಿ ಅಂತ ನೋಡಿ
ಕರ್ಮ. ಹ್ಞೂ
ಅಟ್ಯಾಕ್ ಮಾಡಿರೋದು ಇದು.
ಅವರೆಲ್ಲ ಯಾವ ಭಾಷೆಯಲ್ಲಿ ಮಾತಾಡ್ತಾ ಇದ್ರು?
ಅವರು ಮರಾಠಿ.
ಬಟ್ ನೀವು ಅವ್ರಿಗೆ ನಿಮ್ಮ ಭಾಷೆಯಲ್ಲಿ ಹೇಳಿದ್ರ ಅವ್ರಿಗೆ?
ಹಾ, ಅವರು ನಮ್ಮ ಗಾಡಿ ಕರ್ನಾಟಕದ ಗಾಡಿ ಯಾವ್ರು ಯಾರು ಅಂತ ಕೇಳಿದ್ರು. ಬಂದವರೆಲ್ಲ ಬೆಂಗಳೂರು ಅಂದ್ರೆ ಹೊಡಿತಾರೆ, ಬೆಂಗಳೂರು ಅಂದ್ರೆ ಹೊಡಿತಾರೆ.
ಯಾಕೆ ಅಂತ ನೀವೇನ ಕೇಳಿದ್ರ?
ಅದು ಕೇಳಕ್ ಹೋದ್ರೆ ಏನು ಹೇಳ್ತಾ ಇಲ್ಲ, ಬರೀ ಹೊಡಿತಾವ್ರೆ. ಬಂದು ಬಂದವರೆಲ್ಲ ಹೊಡಿತಾವ್ರೆ ಅಷ್ಟೇ,
ಮತ್ತೆ ಅಲ್ಲಿ ಬರೀ ಹೊಡೆದಿದ್ದು ಮಾತ್ರನಾ, ಬೇರೆ ಇನ್ನೇನಾರು ಆಯ್ತಾ, ಕೃತ್ಯ ಆಯ್ತಾ?
ಬೇರೆ ಏನು ಆಗಿಲ್ಲ. ಹೊಡೆದಿದ್ದು ಮಾತ್ರ ನನಗೆ. ಮತ್ತೆ ದುಡ್ಡು ಕಿತ್ಕೊಂಡಿದ್ದಾರೆ, ಗಾಡಿಗೆಲ್ಲ ಹೊಡೆದಾಕಿದ್ದಾರೆ.
ಹಾಂ. ಹ್ಞೂ ಇಲ್ಲಿ ಅಲ್ಲಿ ಸ್ಥಳೀಯ ಪೊಲೀಸ್ ಸ್ಟೇಷನ್ಗೆ ಏನೋ ಕಂಪ್ಲೇಂಟ್ ಕೊಟ್ರಾ?
ಅಲ್ಲಿ ಸ್ಥಳೀಯರ್ಗಂದ್ರೆ ನಮ್ಮ ಓನರು ಅವ್ರಿಗೆ ಇಮಿಡಿಯೇಟ್ಲಿ ಒಂದು ನಂಬರ್ ಕಳ್ಸಿದ್ರು. ಅವ್ರಿಗೆ ಮಾತಾಡಕ್ ಆಗ್ಲಿಲ್ಲ ನಾನು.
ಹ್ಞೂ
ಆಮೇಲೆ ಅವ್ರು ಯಾರೋ ಪೊಲೀಸ್ನವ್ರು ಅವ್ರಿಗೆ ಫೋನ್ ಮಾಡಿದ್ರು ಅಂತ ಅವ್ರ ಕಡೆ ಯಾರೋ ಹುಡುಗ ಬಂದು ನನಗೆ ಕರ್ಕೊಂಡೋಗಿ ಗಾಡಿ ಹತ್ರ ಬಿಟ್ಟು ಆಮೇಲೆ ನಾನು ಗಾಡಿ ಹತ್ಕೊಂಡು ಬಂದೆ.
ಹ್ಞೂ
ಅಲ್ಲಿ ಕಂಪ್ಲೇಂಟ್ ಆಗಿಲ್ಲ.
ಓಕೆ, ನಿಮ್ಮ ಹೆಸರು?
ಅದು ಒಬ್ಬನೇ ಇದ್ದೆ ಅಂತ ಹೇಳಿ ಕರ್ನಾಟಕದ ಪಾಸಿಂಗ್ ನೋಡಿ, ಅದು ಗಲಾಟೆ ಆಗ್ತಾ ಇದೆಯಲ್ಲ ಕರ್ನಾಟಕದ ಮಹಾರಾಷ್ಟ್ರದ್ದು, ಅದನ್ನು ನೋಡಿ ಒಂದು ಅಟ್ಯಾಕ್ ಮಾಡಿರೋದು ನನಗೆ.
ಹ್ಞೂ.
ಒಂದೇ ಗಾಡಿ ಇದ್ದಿದ್ದು, ಅಕ್ಕಪಕ್ಕನೂ ಗಾಡಿ ಇರಲಿಲ್ಲ ಯಾವುದು. ಇಂದೋರಿಂದ ಬಿಜಾಪುರ ಬರ್ತಾ ಇದ್ದಿದ್ದು. ಅಲ್ಲಿ ಮೊದ್ಲಿಂದಾನು ತುಂಬಾ ಇದ್ದಿದೆ. ಅಲ್ಲಿ ಕಳ್ಳರದು ಕುಡ್ಕೊಂಡು ಇದು ಮಾಡೋದು, ಬೇಕು ಬೇಕು ಅಂತ ಡ್ರೈವರ್ಗಳು ಸತಾಯಿಸೋದು, ಗಾಡಿಗಳು ಅಡ್ಡ ಹಾಕೊಂಡು ಮತ್ತೆ ಗಾಡಿ ನಂಬರ್ ನೋಡೇ ಹೊಡೆದಿದ್ದು. ಗಾಡಿ ನಂಬರ್ ನೋಡಿ ಆಲ್ಮೋಸ್ಟ್ ಎಲ್ಲ ಬಂದವರೆಲ್ಲ ಗಾಡಿ ನಂಬರ್ ನೋಡ್ಬಿಟ್ಟೆ ಹೊಡಿತಾ ಇರೋದು, ಗಾಡಿ ಕಲ್ಲು ಹೊಡಿತಾ ಇರೋದು. ಪೊಲೀಸ್ನವ್ರು ಯಾರೋ ಫೋನ್ ಮಾಡಿದ್ಮೇಲೆ ಇದು ಹೈಲೈಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಗಾಡಿ ಬಿಟ್ಬಿಟ್ಟು ಕಳ್ಸಿದ್ದಾರೆ.
ಇಲ್ಲೇನಾರು ಕಂಪ್ಲೇಂಟ್ ಮಾಡಿದ್ರಾ?
ಇಲ್ಲಿ ಕಂಪ್ಲೇಂಟ್ ಮಾಡಿದ್ದೀವಿ ನೆಲಮಂಗಲ ಸ್ಟೇಷನಲ್ಲಿ.
ಕಾಪಿ ಏನಾರು?